ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಬರ್ಡೇ ಇತ್ತು, ಆದ್ದರಿಂದ ಬೆಳಗ್ಗೆ ಬೇಗ ಎದ್ದು ನಮ್ಮ ಹೊನ್ನಾಳಿಯಲ್ಲಿ ಬರ್ತಕ್ಕಂತಹ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ಡ್ಯೂಟಿ ಹೋಗಿ ರಿಟರ್ನ್ ಬಂದೆ ಮನೆಗೆ. ಇವತ್ತು ನನ್ನ ಬರ್ಡೇ ಇರೋದ್ರಿಂದ ನಮ್ಮ ಫ್ಯಾಮಿಲಿಯವರು ಬರ್ಡೇ ಡೆಕೋರೇಷನ್ ಮಾಡೋವಂಥ ಈವೆಂಟ್ ಪ್ಲಾನನ್ನ ಮನೆಗೆ ಕರೆಸಿದ್ರು. ಇವರ ಹೆಸರು ವಿನೋದ್ ಅಂತ ಹೇಳಿ. ಇವರು ನಮ್ಮ ಹೊನ್ನಾಳಿಯ ಹತ್ರ ಬರ್ತಕ್ಕಂಥ ಒಂದು ಸುಂಕದಕಟ್ಟೆ ಗ್ರಾಮದವರು. ಇವರು ಆ್ಯಸ್ ಎ ಸ್ಟೂಡೆಂಟ್ ಆಗಿ 2 ಇಯರ್ಸ್ ಆಯಿತು PK ಇವೆಂಟನ್ನು ಸ್ಟಾರ್ಟ್ ಮಾಡಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಸರ್ಪ್ರೈಸ್ ಅನ್ನೋದಕ್ಕಿಂತ ಇವರು ಡೆಕೋರೇಷನ್ ಮಾಡೋದನ್ನ ನೋಡೋದೇ ನನಗೆ ಒಂಥರ ಸರ್ಪ್ರೈಸ್ ಅಂತ ಅನಿಸ್ತಾಯಿತ್ತು. ಹಾಗೆ ನಾನು ಎಷ್ಟೊಂದು ಫೋಟೋಸ್ ಎಲ್ಲ ತೆಗ್ಸ್ಕೊಂಡಿದ್ದೆ, ಅದೆಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಅದನ್ನು ಕೂಡ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇಷ್ಟೇ ನನಗೆ ವೀಡಿಯೋ ಸಿಕ್ಕಿರೋದು ಅಪ್ಲೋಡ್ ಮಾಡಲಿಕ್ಕೆ. ತುಂಬ ಬೇಜಾರಾಯಿತು. ಸೊ ಇರೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗೆ ನನ್ನ ತಂಗಿ ಮತ್ತು ನಮ್ಮ ತಮ್ಮ ಅವ್ರ ಜೊತೆ ಎಲ್ಲ ತೆಗ್ಸ್ಕೊಂಡಿರೋದು ಒಂದು ಫೋಟೋ ಇತ್ತು, ಅದನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ. ಸೊ ನನಗೊಂದು ಗಿಫ್ಟ್ ಬಂದಿತ್ತು, ಅದು ತುಂಬ ಚೆನ್ನಾಗಿತ್ತು, ಅದ್ರದ್ದು ವೀಡಿಯೋ ಹಾಕಿದ್ದೀನಿ. ಸೊ ಇದಿಷ್ಟು ನನ್ನ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ. Tata, bye all.